ನಮಸ್ತೆ ಎಲ್ಲರಿಗೂ, ಹೂವಿನ ಲೋಕ ಚಾನಲ್ಗೆ ಸ್ವಾಗತ. ನಾನಿವತ್ತು ಕರ್ಜಿಕಾಯಿ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ನಮ್ಮ ಸ್ಟೈಲಲ್ಲಿ ಯಾವ ಥರ ಮಾಡ್ತಾಯಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ನಾನು ಹುರ್ಗಡ್ಲೆನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಇವಾಗ ಬೆಲ್ಲ ಮತ್ತು ಏಲಕ್ಕಿ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನಾವು ಹುರ್ಗಡ್ಲೆ ಪುಡಿ ಹಾಕ್ಬಿಟ್ಟು ಕರ್ಜಿಕಾಯಿ ಮಾಡ್ತೀವಿ. ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮತ್ತು ಆಲ್ರೆಡಿ ಮೊದಲು ನಾನು ಸ್ವಲ್ಪ ಮಾಡಿಟ್ಟಿದ್ದೆ, ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೆಲ್ಲ ಹಾಕಿದ್ದೀನಲ್ವ, ಅದಕ್ಕೆ ಎಲ್ಲ ಒಂದು ಮಿಕ್ಸ್ ಆಗಲಿ ಅಂದ್ಬಿಟ್ಟು ಫುಲ್ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಮತ್ತು ಒಣಕೊಬ್ಬರಿ ತುರಿದಿಟ್ಕೊಂಡಿದ್ದೆ ಒಂದು ಬೌಲು, ಅದನ್ನು ಹಾಕ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಮೈದಾ ಹಿಟ್ಟನ್ನ ಜರಡಿ ಮಾಡಿಕೊಂಡು ತೊಗೊಂಡು ಬಂದಿದ್ದೆ ನೋಡಿ. ನೀರು ಹಾಕ್ಕೊಂಬಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿರಬೇಕು, ಕಲಿಸ್ಕೊತಾ ಇದ್ದೀನಿ ಮೈದಾ ಹಿಟ್ಟು. ನೀಟಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ಆಯಿಲ್ ಹಾಕೊಂಬಿಟ್ಟು, ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಬಿಟ್ಟು ನೀಟಾಗಿ ಕಲಿಸ್ಬೇಕು. ನೀಟಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ಹದ ಮಾಡ್ಕೋಬೇಕು. ನೋಡಿ, ನೀಟಾಗಿ ಕಲಿಸ್ಬಿಟ್ಟು ಎಣ್ಣೆ ಹಚ್ಬಿಟ್ಟು ಕಲಸಿ ಇಕ್ತಾಯಿದ್ದೀನಿ. ಇವಾಗ ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಪೂರಿ ಥರ ಪೂರಿ ಮಾಡ್ತೀವಲ್ವ, ಆ ಸೈಜ್ಗೆ ಲಟ್ಟಿಸ್ಕೊಂಡು ಕರ್ಜಿಕಾಯಿದು ಮೋಲ್ಡ್ ಬರುತ್ತಲ್ವ, ನಮ್ಮ ಊರಲ್ಲೆಲ್ಲ ಸ್ವಲ್ಪ ವುಡ್ಡಲ್ಲಿ ಮಾಡಿಸಿರ್ತಾಯಿದ್ರು. ನಮ್ಮ ಮನೇಲೆಲ್ಲ ಸ್ವಲ್ಪ ಚೆನ್ನಾಗಿರ್ತಾಯಿತ್ತು ಡಿಸೈನ್, ಉದ್ದ ಚು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇವಾಗ ಎಲ್ಲ ಕಡೆ ಪ್ಲಾಸ್ಟಿಕ್ ಆಗಿಬಿಟ್ಟಿದೆ ನೋಡಿ. ಲಟ್ಸಿದ್ದೀನಿ, ಇದನ್ನು ಮೋಲ್ಡ್ಗೆ ಹಾಕ್ಕೊತೀನಿ. ನಾನು ಹಿಟ್ಟು ಹಾಕ್ಬಿಟ್ಟೆ ಲಟ್ಟಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಅಂಟ್ಕೋಬಾರ್ದು ಅಂತ ಡ್ರೈ ಮೈದಾ ಹಿಟ್ಟು ಪೌಡ್ರನ್ನ ಆ ಮೋಲ್ಡ್ಗೆ ಸವರ್ಕೊತಾ ಇದ್ದೀನಿ.
ನೀಟಾಗಿ ಬಿಟ್ಕೊಳ್ಳುತ್ತೆ ತೆಗಿಯುವಾಗ, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ ಎಲೆ ಅಂತ. ಮತ್ತು ನಾನು ಮಿಕ್ಸ್ ಮಾಡಿಟ್ಟಿದ್ನಲ್ಲ ಅದನ್ನು ಫಿಲ್ ಮಾಡ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋಬೋದು. ನೋಡಿ, ಇವಾಗ ಪೌಡರ್ ಹಾಕಿದ್ದೆ ಅಲ್ವಾ, ಅದು ಬಿಟ್ಕೊಂಡ್ಬಿಡುತ್ತೆ ಮತ್ತು ನೀಟಾಗಿ ಪ್ರೆಸ್ ಆಗಲ್ಲ ಅಂದ್ಬಿಟ್ಟು ಒಂದು ಸೈಡ್ಗೆ ಎರಡು ಸೈಡ್ಗೆ ಫುಲ್ ಸ್ವಲ್ಪ ಸ್ವಲ್ಪ ವಾಟರ್ ಹದ್ಬಿಟ್ಟು ನೀಟಾಗಿ ವಾಟರ್ ಹಚ್ಚಿಸ್ಕೊತಾ ಇದ್ದೀನಿ. ಜೋರಾಗಿ ಪ್ರೆಸ್ ಮಾಡಿ ಅದನ್ನು ಎಕ್ಸ್ಟ್ರಾ ಇರೋ ಹಿಟ್ಟೆಲ್ಲ ತೆಗೆದ್ಬಿಡಬೇಕು. ಇವಾಗ ನೋಡಿ, ತುಂಬ ನೀಟಾಗಿ ಬರುತ್ತೆ. ಹಿಟ್ಟು ಹಚ್ಚಿದ್ವಲ್ಲ, ಎಲ್ಲೂ ಅಂಟ್ಕೊಳ್ಳಲ್ಲ. ಈ ಥರ ಒಂದು ಮರಕ್ಕೆ ಬಟರ್ ಪೇಪರ್ ಹಾಕ್ಬಿಟ್ಟು ನೀಟಾಗಿ ಇಟ್ಕೊಂಡಿದ್ದೆ. ಅದಕ್ಕೆ ಮಾಡಿ ಮಾಡಿ ನೀಟಾಗಿ ಒಂದು ಹದಿನೈದು ಇಪ್ಪತ್ತು ಇಟ್ಕೊಂಡು ಒಂದೇ ಸತಿ ಕರಿಬೋದು ಅಂತ ಎಲ್ಲ ಒಂದೇ ಸತಿ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ ಸೇಮ್ ಅದೇ ಥರ ಪ್ರೊಸೆಸ್ಸಲ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮತ್ತು ಮೋಲ್ಡ್ಗೆ ಹಾಕ್ಕೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮಾಡಿರೋದು ನೀರು ಹಚ್ಕೊಂಡು ಸ್ಪ್ರೆಡ್ ಮಾಡಿಬಿಟ್ಟು ಲೈಟಾಗಿ ಪ್ರೆಸ್ ಮಾಡಿ ತೆಗಿಬೇಕು. ಈ ಥರದ್ದು ನಾನೊಂದು ಹತ್ತು ಹದಿನೈದು ಮಾಡಿದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮಗೂ ಸಪೋರ್ಟ್ ಮಾಡಿ. ಮತ್ತು ವೀಡಿಯೋನ ಫುಲ್ಲಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ನಾನೆಲ್ಲ ಮಾಡಿದ್ದನ್ನು ತೊಗೊಂಡು ಬಂದಿದ್ದೀನಿ. ಇವಾಗ ಬಾ ಬಾಣಲಿಗೆಲ್ಲಿ ಕರಿಬೇಕು. ಬಾಣಲಿ ಇಟ್ಕೊಂಡಿದ್ದೀನಿ, ಆಯಿಲ್ ಹಾಕ್ಬಿಟ್ಟು ಕರಿಬೇಕು. ಒಂದು ಇಪ್ಪತ್ತು ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಬಾಣಲಿ ಬಿಸಿಯಾಗಿದೆ, ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಕರ್ಜಿಕಾಯಿ ಮುಳುಗೋಷ್ಟು ಹಾಕ್ಕೊಂಡ್ರೆ ನೀಟಾಗಿ ಫ್ರೈ ಆಗುತ್ತೆ. ಎಣ್ಣೆ ಬಿಸಿಯಾಗಿದೆಯಾ ಅಂತ ನೋಡ್ತಾ ಇದ್ದೀನಿ. ಸ್ವಲ್ಪ ಒಂದು ಸ್ವಲ್ಪ ಮೈದಾ ಹಿಟ್ಟಿದ್ದು ಇದು ಹಾಕ್ಬಿಟ್ಟು ನೋಡ್ತಾ ಇದ್ದೀನಿ, ಎಣ್ಣೆ ಬಿಸಿ ಆಗಿದೆ.
ಇವಾಗ ಕರ್ದಿರೋದು ಮಾಡಿರೋದನ್ನು ಒಂದೊಂದೇ ಹಾಕಿ ಕರಿಬೇಕು. ನಾವು ಒಳಗಡೆ ಫಿಲ್ ಮಾಡೋಕ್ಕೆ ಮೈ ಇದು ಹುರ್ಗಡ್ಲೆ ಹಿಟ್ಟು ಮತ್ತು ಇದನ್ನು ಬಳಸ್ತೀವಿ. ಒಬ್ಬೊಬ್ಬರು ತೆಂಗಿಂದು ಕೊಬ್ಬರಿ ತುರಿ, ಸಕ್ಕರೆ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ತಾರೆ. ನಮ್ಮ ಕಡೆಗೆಲ್ಲ ಹುರ್ಗಡ್ಲೆ ಪೌಡರಲ್ಲೇ ಮಾಡ್ತಾರೆ. ಇದು ನಮ್ಮನೇಲಿ ನಾವು ಯಾವ ಥರ ಮಾಡ್ತಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ನಾವು ಯಾವಾಗಲೂ ಹೀಗೇ ಮಾಡೋದು. ಇದು ನೀಟಾಗಿ ಸ್ವಲ್ಪ ಲೋ ಫ್ಲೇಮಲ್ಲೇ ಕರಿಬೇಕು. ಆವಾಗ ನೀಟಾಗಿ ಗೋಲ್ಡ್ ಕಲರ್ ಥರ ಬರೋ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ನಿಧಾನಕ್ಕೆ ಕರೆದ್ರೆ, ಫುಲ್ ಫ್ಲೇಮಲ್ಲಿ ಕರೆದ್ರೆ ಬೇಗ ಆಚೆ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ, ಆಮೇಲೆ ಮೆತ್ತ ಮೆತ್ತಗಿರುತ್ತೆ. ನಾನು ಕರಿಯೋದು ಫುಲ್ ತೋರಿಸ್ಬೇಕಂತ ವಿಡಿಯೋ ಸ್ವಲ್ಪ ಲೆಂತಿ ಮಾಡಿದ್ದೀನಿ. ಫುಲ್ ಕರಿಯೋದೆಲ್ಲ ವೀಡಿಯೋದಲ್ಲಿ ಹಾಕಿದ್ದೀನಿ. ಗೋಲ್ಡ್ ಕಲರ್ ಬರೋವರೆಗೂ ತೋರಿಸ್ತಾ ಇದ್ದೀನಿ ನೋಡಿ. ಹಬ್ಬ ಅಲ್ವಾ, ಹಾಗಾಗಿ ಹೂವು ಸ್ವಲ್ಪ ಎಲ್ಲರೂ ರೆಸ್ಟ್ ಮಾಡಲಿ ಅಂತ ಹೂವು ಹೂವು ಮಾಡಿಕೊಡೋರಿಗೆಲ್ಲ ಹೇಳಿದ್ದೆ, ಅವರೆಲ್ಲ ರೆಸ್ಟ್ ಮಾಡ್ತಾಯಿದ್ದಾರೆ. ನಾನು ಹಬ್ಬದ ಪ್ರಿಪ್ರೇಷನ್ಗೋಸ್ಕರ ಹೂವದೆಲ್ಲ ಪಾರ್ಸಲ್ ಮಾಡಿ ನಿನ್ನೆನೇ ಕಳಿಸ್ಬಿಟ್ಟಿದ್ದೆ. ಹೂವಿನ ಕೆಲಸ ಏನಿರಲಿಲ್ಲ, ಅದಕ್ಕೆ ಏನು ಮಾಡ್ತಾಯಿದ್ದೀನೋ ಅದನ್ನು ತೋರಿಸೋಣ ಅಂತ ನಾನು ಈ ವಿಡಿಯೋ ಹಾಕ್ತಾಯಿದ್ದೀನಿ, ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಮೇಲೆ ಲೈಕ್ ಮಾಡಿ, ಆಮೇಲೆ ನಮಗೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ. ತುಂಬ ಲೋ ಫ್ಲೇಮಲ್ಲಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಕರಿತಾ ಇದ್ದೀನಿ. ನೋಡಿ, ಆಗ್ತಾಯಿದೆ. ಇನ್ನೊಂದು ಎರಡು ನಿಮಿಷ. ಹಾಂ ಆಯಿತು. ಇನ್ನೊಂದು ಸೆಕೆಂಡು ತೆಗೆದುಬಿಡ್ತೀನಿ ನೋಡಿ, ಕಲರ್ ಚೇಂಜ್ ಆಗಿದೆ, ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿರುತ್ತೆ.
ನೋಡಿ, ಇವಾಗ ಆಗಿದೆ, ತೆಗಿತಾ ಇದ್ದೀನಿ. ಇನ್ನೂ ಒಂದು ರೌಂಡ್ ಹಾಕ್ತಾಯಿದ್ದೀನಿ, ಇನ್ನೊಂದು ಟೈಮ್ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಾನು ವೀಡಿಯೋನ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿನೇ ತೋರಿಸ್ತಾ ಇದ್ದೀನಿ, ಲೆಂತ್ ಆಗುತ್ತೆ ಅಂತ. ಇದು ಸ್ವಲ್ಪ ಸ್ಪೀಡ್ ಮಾಡಿ ಎಡಿಟ್ ಮಾಡಿದ್ದೀನಿ. ನಮ್ಮದು ಬಂದು ಉತ್ತರ ಕರ್ನಾಟಕ, ನಮ್ಮ ಸೈಡೆಲ್ಲ ಹೀಗೆ ಮಾಡ್ತೀವಿ ನಾವು. ಈ ಥರನೇ ಹುರ್ಗಡ್ಲೆ ಪೌಡರಲ್ಲೇ ಮಾಡೋದು. ನೋಡಿ, ಇದು ಸೆಕೆಂಡ್ ಟೈಮ್ ಹಾಕಿದ್ದೆ, ಇದೂ ಆಯಿತು. ಇದು ರೆಡಿಯಾಗಿದೆ ಇವಾಗ, ಇದನ್ನು ತೆಗಿತಾ ಇದ್ದೀನಿ. ಇನ್ನು ಸ್ಟಾಕು ನಾಳೆ ನಾಡಿದ್ದು ಬರುತ್ತೆ. ಬೇರೆ ಹೂವಿಂದು ಫೋಟೋಸು ವೀಡಿಯೋಸ್ ಕೂಡ ನಾಳೆ ಹಾಕ್ತೀನಿ, ಬೇರೆ ಡಿಸೈನ್ಸ್ ತೋರಿಸ್ತೀನಿ. ಇವಾಗ ನಾವೇನು ಮಾಡಿದ್ವಿ ನಮ್ಮ ಮನೇಲಿ ಹಬ್ಬಕ್ಕೆ ಅಂತ ವೀಡಿಯೋ ಮಾಡಿದ್ದೆ, ಅದನ್ನೇ ಶೇರ್ ಮಾಡಿದ್ದೀನಿ. ವಿಡಿಯೋ ನೋಡಿದವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. Thanks for watching my video. ಧನ್ಯವಾದಗಳು. Thank you all.